ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಈ ಒಂದು ವ್ಲಾಗ್ ಬಂದು ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ.
ನಿದ್ದೆನ ಮುಂಗುರು ನಿದ್ದೆನಾ? ನಿದ್ದೆ ಬರ್ತೈತಾ?
ಊರಿಗೆ ಹೋಗ್ತಾ ಇದ್ದೀವಿ ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು. ಅಮ್ಮ ಮನೆಯಲ್ಲಿ ಹಿರಿಯರಿಗೆಲ್ಲ ಎಡೆ ಎಲ್ಲ ಇಕ್ತಾರೆ. ಸೊ ಹಾಗಾಗಿ ನಾವು ಪಕ್ಷ ಹಬ್ಬದಲ್ಲಿ ಎಡೆನ ಇಕ್ಕೋದು, ನಾವು ಈ ಹಬ್ಬನ ಮಾಡಲ್ಲ. ಸೊ ಸಿಂಪಲ್ ಇರುತ್ತೆ ನಮ್ಮದು. ಸೊ ಹಾಗಾಗಿ ನಾವು ಊರಿಗೆ ಹೋಗ್ಬಿಡ್ತೀವಿ. ದುವಿ ಕಾರ್ಗೆ ಹತ್ತಿದ ಎಡ್ಕೆ ನನಗೆ ನಿದ್ದೆ ಬಂದ್ಬಿಡುತ್ತೆ. ಸೊ ಅವನು ಹಾಗಾಗಿ ಮಲ್ಕೊಬಿಡ್ತಾನೆ. ಅಪ್ಪನೂ ಅಷ್ಟೇ, ದುವಿನೂ ಅಷ್ಟೇ. ಕಾರಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂದರೆ ನಿದ್ದೆ ಮಾಡಿಬಿಡ್ತಾರೆ. ಅಂದರೆ ನಾವು ನಮ್ಮ ಮನೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ನನ್ನ ತಮ್ಮನ ಮನೆ ಇರೋದು ಉತ್ತರಹಳ್ಳಿಲಿ. ಸೊ ಅಲ್ಲಿಗೆ ಹೋಗಿ ಅವರೂ ಕೂಡ ಪಿಕ್ ಮಾಡಿಕೊಂಡು ಎಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದೀವಿ. ಸೊ ದುವಿಕ್ಕು ಅಪ್ಪು ನೋಡಿ ಇಲ್ಲಿ ನಿದ್ದೆ ಎಲ್ಲ ಮಾಡ್ಕೊಂಡು ಎದ್ಬಿಟ್ಟು ಗಲಾಟೆ ಮಾಡ್ತಾ ಇದ್ದಾರೆ.
ಹಿಂಗ್ ಮಾಡ್ಬಾ, ಇಲ್ವಾ? ಇಲ್ಲಿ ಮಾಡು. ಹೆಂಗೆ ಅಣ್ಣ, ಅದ್ ಹೆಂಗ್ ತೋರ್ಸೋದವಿ? ಹೆಂಗೆ ಹೆಂಗಿದವಿ? ಯಾರು? ನಾನಾ? ನೀನು?
ಆ್ಯಕ್ಚುಲಿ ದುವಿ ತುಂಬಾ ಸ್ಟೈಲೆಲ್ಲ ಮಾಡ್ತಾನೆ, ಲುಕ್ಕೆಲ್ಲ ಕೊಡ್ತಾ ಇರ್ತಾನೆ. ಸೊ ಕೈಯಲ್ಲಿ ಹಿಂಗೆಲ್ಲ ಇಟ್ಕೊಂಡೆಲ್ಲ ಮಾಡ್ತಾ ಇದ್ದ. ಸೊ ನಾನು ಕ್ಯಾಮ್ರಾ ಈ ಕಡೆ ಇಟ್ಕೊಂಡಿದ್ನಲ್ಲ, ಸೊ ಸೆಲ್ಫಿ ಕ್ಯಾಮ್ರಾ. ಸೊ ಹಾಗಾಗಿ ಬಾ ಇಲ್ಲಿ ಮಾಡು ಅಂತ ಕರೀತಾ ಇದೆ. ಸೊ ಅಲ್ಲೂ ಕೂಡ ಬಂದು ಹಿಂಗೆಲ್ಲ ಸ್ಟೈಲ್ ಮಾಡ್ತಾ ಇದ್ದ. ಆಮೇಲೆ ಚಂದುಗೆ ಕ್ಯೂಟಿ ಬೇಬಿ ಅಂತ ಹೇಳ್ತಾ ಇದ್ದ. ನಮಗೂ ಕೂಡ ಅಷ್ಟೇ, ವಿಜಯ್ಗೆ ಮತ್ತು ನನಗೆ ಇಬ್ರಿಗೂ ಹೇಳ್ತಾ ಇರ್ತಾನೆ ಕ್ಯೂಟಿ ಬೇಬಿ ಅಂತ.
ಹಾಯ್ ಮಾಡು ದುವಿ. ಇಲ್ಲ ನೋಡು ದುವಿ, ದುವಿ.
ನಮ್ಮೂರು ಬೆಳ್ಳು ಕ್ರಾಸ್ಗೆ ಹೋಗ್ಬೇಕಾದ್ರೆ ಕುಣಿಗಲ್ ಹತ್ತತ್ರ ಹೋಗ್ತಾ ಹೋಗ್ತಾ ನಮ್ಮ ರೂಟಲ್ಲೇ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಹಾಕ್ತಾರೆ ಒಂದು ಗಾಡಿನಲ್ಲಿ.
ಇಲ್ಲ.
ಸೊ ನನ್ನ ತಮ್ಮ ಒಂದು ಸಲ ನನಗೆ ತಿನ್ನಿಸಿದ ಅಲ್ಲಿ ಊರ ಕಡೆ ಹೋಗಬೇಕಾದ್ರೆ. ಸೊ ಅವರು ಕೂಡ ಹೋಗ್ಬೇಕಾದ್ರೆ ಅವಾಗವಾಗ ತಿನ್ಕೊಂಡಲ್ಲಿ ಹೋಗ್ತಾ ಇರ್ತಾರಂತೆ. ಸೊ ಇವಾಗಲೂ ಕೂಡ ಅಷ್ಟೇ, ಕಾರ್ನ ನಿಲ್ಲಿಸಿ ಮಸಾಲೆ ಪುರಿ ಎಲ್ಲ ತಿನ್ನೋಣ ಅಂದ್ಬಿಟ್ಟು ಹೋಗಿದ್ವಿ. ಒಬ್ರೊಬ್ಬರು ಏನೇನು ಬೇಕು ಬೇಲ್ಪುರಿ, ಮಸಾಲೆ ಪುರಿ, ಪಾನಿಪುರಿ ಈ ರೀತಿ ತೊಗೊಂಡು ತಿಂತಾ ಇದ್ವಿ.
ಅವನಿಗೆ ಇನ್ನ ಬೇಕಂತೆ ಅಷ್ಟೇ.
ಪಾನಿಪುರಿ ಪ್ಲೇಟ್ ಇನ್ನೊಂದು ಹಾಕ್ಬಿಡಿ.
ಹಾಕೈತೆ ಹಾಕೈತೆ, ಕೇಳಿದ್ದೀನಿ. ಅದರಲ್ಲೇ ತಿಂದ್ರಾಯ್ತು, ಒಂದು ಜಾಸ್ತಿ ತಿನ್ನಲ್ಲ.
ಅದರಲ್ಲೂ ಇವಾಗ ಚಳಿ ವೆದರು, ಮಳೆ ವೆದರ್ ಇರೋದ್ರಿಂದ ಏನೇನಾದರೂ ತಿಂತಾ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ವೆದರಲ್ಲಿ ಏನೇ ಒಂದು ಕೊಟ್ಟರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಆ ಟೇಸ್ಟು ಕೂಡ ಚೆನ್ನಾಗಿ ಮಾಡ್ತಾರಲ್ಲಿ, ಮಾಡಲ್ಲ ಅಂತಲ್ಲ. ಬಟ್ ಈ ಒಂದು ವೆದರ್ಗೆ ಏನಾದರೂ ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಖಾರವಾಗಿ ಬಿಸಿಯಾಗಿ. ಸೊ ನೋಡಿ ನಮ್ಮೂರು ಬಂತು, ACU university. ನೀವು ನೋಡೇ ಇರ್ತೀರಾ ಅಥವಾ ಕೇಳೇ ಇರ್ತೀರಾ. ಸೊ ನಮ್ಮೂರಿಗೆ ಹೋಗ್ತಾ ಇದ್ದೀವಿ.
ಇವಾಗ ಇಲ್ಲಿಂದ ನಮ್ಮದು ಒಳಗಡೆಗಿರುತ್ತೆ ಸ್ವಲ್ಪ ಊರು. ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ಕ್ಲಿಪ್ ತೊಗೊಂಡೆ. ಯಾರ್ಯಾರೆಲ್ಲ ನಮ್ಮ ರೂಟಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ ಈ ಒಂದು ಲಾಗ್ನ ನೋಡಾದಮೇಲೆ. ಸೊ ಯಾವ ಊರು ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಈ ಒಂದು ಗೌರಿ ಹಬ್ಬನ ಯಾವಾಗ್ಲೂ ಅಷ್ಟೇ ವರ್ಷ ವರ್ಷ ನಾವು ಅಮ್ಮನ ಮನೆಗೇ ಹೋಗೋದು. ಅವರು ಗೌರಿ ಗಣೇಶ ಹಬ್ಬದಲ್ಲಿ ಮತ್ತು ಯುಗಾದಿ ಹಬ್ಬದಲ್ಲಿ ಎರಡು ಎಡೆ ಇಕ್ತಾರೆ ಅವರು ಹಿರಿಯರಿಗೆ, ಅಂದರೆ ಸತ್ತಿರೋರಿಗೆ ಊಟ ಇಟ್ಟು ಮಾಡೋದು. ಸೊ ನಾವು ಒಂದೇ ಇಯರಲ್ಲಿ ಒಂದೇ ಎಡೆ ನಾವು ಇಕ್ಕೋದು. ಅಂದರೆ ಮಾರ್ಲಮಿ ಪಕ್ಷ ಅಂತ ಹೇಳ್ತಾರಲ್ಲ ಅಮಾವಾಸ್ಯೆ. ಸೊ ಆ ಒಂದು ದಿನ ನಾವು ನಮ್ಮ ಅತ್ತೆ ಮಾವಾಗೆಲ್ಲ ಎಡೆ ಇಕ್ಕೋದು. ಸೊ ಈ ಒಂದು ಹಬ್ಬದಲ್ಲಿ ನಾವು ಆದಷ್ಟು ಜಾಸ್ತಿ ಊರಿಗೆ ಹೋಗ್ಬಿಡ್ತೀವಿ ಗೌರಿ ಹಬ್ಬದಲ್ಲಿ. ಯುಗಾದಿ ಹಬ್ಬದಲ್ಲಿ ಅಷ್ಟು ಹೋಗೋದಿಲ್ಲ, ಗೌರಿ ಹಬ್ಬದಲ್ಲಿ ಮಾತ್ರ ಊರಿಗೇ ಜಾಸ್ತಿ ಹೋಗೋದು. ಸೊ ಅದು ವೀಕ್ ನೋಡಿ ಇಲ್ಲಿ ವಿಡಿಯೋ ಮಾಡ್ತಾಯಿದ್ರೆ ಕೈಯೆಲ್ಲ ಫುಲ್ ಅಡ್ಡ ಬಂದು ಎಲ್ಲ ಇಟ್ಟು ಫುಲ್ಲು ತರಲೆ ಥರ ಮಾಡ್ತಾಯಿದ್ದ. ಸೊ ಅವನಂತೂ ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದಾನೆ. ಅವ್ನಿಗದೇನು ಅಂತ ಗೊತ್ತಿಲ್ಲ, ತಾತ ಊರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವನು ಹಳ್ಳಿ ಸಿಟಿ ಆ ಥರ ಏನಿಲ್ಲ, ಎಲ್ಲ ಕಡೆಯೂ ಕೂಡ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾನೆ. ಅಪ್ಪುಗೆ ಊರಿಗೆ ಹೋಗ್ಬೇಕಂದ್ರೇ ಆಗಲ್ಲ, ಅವನಿಗೆ ಊರು ಅಂದ್ರೇ ಇಷ್ಟ ಆಗಲ್ಲ. ಸೊ ಅವನು ಅಷ್ಟು ಇಷ್ಟಪಡೋದಿಲ್ಲ, ಬೆಂಗಳೂರಲ್ಲಿ ಇರೋದಕ್ಕೆ ಇಷ್ಟಪಡ್ತಾನೆ. ದುವಿ ಆ ರೀತಿ ಇಲ್ಲ, ಊರಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ಇವಾಗ ನಮ್ಮ ಊರಿಗೆ ಬಂದ್ವಿ, ಮನೆ ಹತ್ರ ನೋಡಿದ್ವಿ, ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಎಲ್ಲರೂ ಹೊಲ್ದ ಹತ್ರ ಹೋಗಿದ್ರು. ಸೊ ಇವಾಗ ನಾವು ಡೈರೆಕ್ಟು ಹೊಲ್ದ ಹತ್ರನೇ ಬಂದ್ವಿ. ಹೊಲ್ದ ಹತ್ರ ಹಾಲು ಕರಿಯೋ ಟೈಮ್ ಆಗಿತ್ತಲ್ಲ ಸಂಜೆ. ಸೊ ಹಾಗಾಗಿ ಇಲ್ಲಿ ಹೊಲ್ದ ಹತ್ರ ದನ ಎಮ್ಮೆಲ್ಲ ಕಟ್ಟಿ ಎಲ್ಲ ಇಲ್ಲೆಲ್ಲ ಕೋಳಿ ಎಲ್ಲ ಸಾಕಿದಾರಲ್ಲ, ಸೊ ಅದೆಲ್ಲ ಒಂದು ಕ್ಲಿಪ್ ತೊಗೊಂಡೆ. ಇಲ್ಲಿ ಕೋಳಿ ಎಲ್ಲ ಕೂಡಿ ದನ ಎಮ್ಮೆಲ್ಲ ಕಟ್ಟಿ ಹಾಲು ಕರ್ಕೊಂಡು ಊರಿಗೆ ಹೋಗೋದು, ಅಂದರೆ ಊರ ಹತ್ರ ಮನೆಗೆ ಹೋಗೋದು. ಸೊ ಹಾಗಾಗಿ ಇಲ್ಲಿ ನಮ್ಮಪ್ಪ ಎಲ್ಲ ಹಾಲು ಕರೀತಾಯಿದ್ರು. ಸೊ ಅದು ಒಂದು ಹಾಗೆ ಕ್ಲಿಪ್ನ ತೊಗೊಂಡೆ. ಸೊ ಏನೇನೆಲ್ಲ ಇರುತ್ತೆ ಹೊಲ್ದ ಹತ್ರ ಅದೆಲ್ಲ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ನ ತೊಗೊಂಡೆ. ಪರಂಗಿ ಹಣ್ಣು, ಪಪ್ಪಾಯದು, ಆಮೇಲೆ ಸುಮ್ಮನೆ ಗಾಳಿಗೆಲ್ಲ ಫುಲ್ಲು ಮಳೆ ಗಾಳಿ ಥರ ಇದೆಯಲ್ಲ, ಫುಲ್ ಅಲ್ಲಾಡ್ತಾಯಿತ್ತು ಫ್ಲವರ್ಗಳು ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪನೇ. ಗಂಟಿಗೆ ಹಣ್ಣು ನೀವು ಸ್ವಲ್ಪ ಜನ ಗೊತ್ತಿರುತ್ತೆ ಅಂತ ಅಂದ್ಕೊಡ್ತೀನಿ, ಹಳ್ಳಿ ಸೈಡೆಲ್ಲ ಬೆಳೆದಿರೋರಿಗೆಲ್ಲ ಗೊತ್ತಿರುತ್ತೆ.
ಎಲ್ಲನೂ ತಾಚ್ಕಾಗ್ತಾ ಇದ್ರೆ ನೀನ್ ಎಲ್ಲಾನು ಕಾದಾದ್ ಮಡಗ್ತಾ ಇದೀಲಿ.
ಇಲ್ಲ, ಹೌದಾ? ಏನು ಮಾಡಲಿಲ್ಲ. ನಾನು ವಿಡಿಯೋ ಮಾಡೋಕ್ಕೆ ಹೋಗಿದ್ನಲ್ಲ ಅಲ್ಲಿಗೆ.
ಬೇಡವಾ?
ನಂಗೆ ಆಮೇಲೆ ಕಳಿಸು.
ಏನಮ್ಮ?
ಬಂತೆ.
ಕಾಲ್ ಮೇಲೆ ಬಿದ್ರೆ
ಹಸಿ ವೇಟ್ ಆಗ್ಲಿಲ್ಲ ಅದು. ಅಯ್ಯೋ.
अब यस यस भी तो बोलना यस।
ಕಾಲ್ ಮೇಲೆ ಬರೋ ತೊಳ್ಕೊಂಡು.
ಸುಸ್ತಾಗ್ಬಿಟ್ಟದೆ.
लग जाएगा हाथ में, चुप जाएगा वो।
ಮಮ್ಮಿ, ದುವಿಕ್ ಫ್ಲಾಗ್, ದುವಿಕ್ ಫ್ಲಾಗ್.
ಸುಮ್ಮನಿರವ, ಚುಚ್ಚುತ್ತೆ ಕೈಗೆ. ಏನಪ್ಪ, ಮೂರ್ ಕಲ್ಲು ಇಟ್ಟವನೆ ನೋಡ್ತಾನೆ.
मामी करो अब,
ಗಂಧದ ಕಡಿಯಲ್ಲಿ
ನೀ ದುಡ್ಡು ಕೊಡು, ಕಣ್ಣು ಕಡಿ ಸಾಂಬಾರು.
मामी करो अब,
ಮೇಲೆ ಇಟ್ಟುಬಿಟ್ಟೆ ಕಲ್ಲು,
मामी करो अब,
ಕೋಲ್ಡ್ ಆಗ್ಬಿಟ್ಟೆ.
ಹಾಯ್ ಗಾಯ್ಸ್,
ಅದೆಲ್ಲ ಎದ್ಬಿಟ್ರೆ ಚೆನ್ನಾಗಿ.
मामी लो, लो।
ಮಾಡ್ತಿದ್ದೀಯ?
ಅದೇ ಗಂಧದ ಕಡ್ಡಿನಾ ಅಷ್ಟು ದೊಡ್ಡದು?
ಸ್ವಲ್ಪ ಮೇಲೆಲ್ಲ ಜಲ್ಲರ್ಸ್ಕೊಂಡು
अब हाथ जोड़ो, बस।
ಕೈ ಹಿಂಗ್ ಹಿಡ್ಕೋಬೇಕು, ಹಿಂಗ್ ಹಿಡ್ಕೊಂಡ್ ಮಾಡ್ಬೇಕು. ದೀಪಾವಳಿಗೆ ನೋಡಿದೀವಿ ನಾವ್ ಅಷ್ಟು ದುಡ್ಡು ಗಂಧದ ಕಡ್ಡಿ, ಇವಾಗೆ ದೀಪ
ಬಾಕ್ಸ್ ಅಲ್ಲಿ,
ಪಟಾಕಿ ಇದ್ದದು.
ಬಾಕ್ಸ್ ಬಾಕ್ಸ್
अब हाथ जोड़ो,
ಕೊಡು.
रखो नीचे।
ಗೋದ್ಬಿದ್ರಿ. ನೀ ಕಾರಲ್ಲಿ ಡೆಂಟ್ ಬಂದೈತೆ.
हाथ भी जोड़ना बाद में, ठीक है?
ಕೈ ಹಿಂಗೆ ಹಿಂಗ್ ಹಿಡ್ಕೊಂಡ್ ಮಾಡ್ಬೇಕು ಹಿಂಗೆ ಹಿಂಗೆ.
ದುವಿಕಿಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ
ಓ, ಅಷ್ಟು ಸ್ಪೀಡಾಗಿ ಪೂಜೆ.
बस अब हाथ रख दो, लगा दो नीचे, लगा दो नीचे, वहां वहां लगा दो मिट्टी में उधर।
ಹಾ, ಗಂಧದ ಕಡೆ ಸಿಕ್ಸ್ಬೇಕಲ್ಲ. ಚಪ್ಪಲಿ ಹಾಕೊಂಡು ಪೂಜೆ ಮಾಡೋರು ಇವರು ಪೂಜಾರರು.
ಮಮ್ಮಿ?
ದುವಿ ಕಮೆಂಟ್ ಹಾಕ್ತಾರ ಮೇಲೆ.
ಮಮ್ಮಿ, ದುವಿಕಿಗೆ ಯಾಕೆ ದೇವ್ರ,
ಚಪ್ಪಲಿ ಹಾಕ ಪೂಜೆ ಮಾಡಿಸ್ತಾ ಇದ್ದೀರಾ ಅಂತ.
हाँ अब हाथ जोड़ो, हाथ जोड़ो, हाथ जोड़ो ना।
ದುವಿಕಿಗೆ ಯಾಕೆ ದೇವ್ರ ಬಗ್ಗೆ ಗೊತ್ತಿಲ್ಲ?
हाँ।
ಯಾವಾಗಲೂ ನಾನು ಟಿ ನರಸಿಂಹ.
ದುವಿ ಊರಿಗೆ ಹೋಗ್ಬಿಟ್ರೆ ಕಲ್ಲು ಮಣ್ಣು ಏನೂ ನೋಡಲ್ಲ, ಅಲ್ಲೇ ಕುತ್ಕೊಂಡು ಆಟ ಆಡೋದು, ಕಲ್ಲೆಲ್ಲ ಇಟ್ಕೊಂಡು ಪೂಜೆ ಮಾಡೋದು, ಈ ರೀತಿ ಏನೇನಾರ ಮಾಡ್ತಾ ಇರ್ತಾನೆ. ಫುಲ್ ಗಲೀಜು ಮಾಡ್ಕೊಬಿಡ್ತಾನೆ ಊರಿಗೆ ಹೋದರೆ ಬಟ್ಟೆ.
ಗಣಪತಿ ಬಪ್ಪ ಮೋರ್ಯ,
ಬಿಲ್ಲು ಬಣ ಎಲ್ಲ ಮಾಡ್ತಿದ್ದೀವಿ ನೀನು?
ಗಣಪತಿ ಬಪ್ಪ.
ಸೊ ಊರಿಗೆ ಹೋದರೆ ಇನ್ನೊಂದು ಕ್ರೇಜ್ ಏನಪ್ಪ ಅಂದರೆ ದುವಿಗೆ ಮತ್ತು ಅಪ್ಪುಗೆ. ನಮ್ಮಪ್ಪ ಏನು ಮಾಡ್ತಾರೆ, ಅವ್ರನ್ನ ಮುಂದೆ ಕೂರಿಸ್ಕೊಂಡು ಬೈಕ್ ಓಡಿಸೋದಕ್ಕೆ ಬಿಡ್ತಾರೆ. ಎಸ್ಲೇಟ್ರ್ ಕೊಡೋದಕ್ಕೆ, ಬ್ರೇಕ್ ಇಡೋದಕ್ಕೆ ಎಲ್ಲದಕ್ಕೂ ಅವ್ರ ಮೇಲೆ ಬಿಟ್ಬಿಡ್ತಾರೆ. ಏನಾದರೂ ಸ್ವಲ್ಪ ಸೈಡ್ ಹೋಯ್ತು ಅಂದಾಗ ಅವ್ರು ಕಂಟ್ರೋಲ್ ಮಾಡ್ತಾರೆ ಬೈಕ್ನ. ಸೊ ಅದೊಂದು ಇಷ್ಟಪಡ್ತಾರೆ ದುವಿ ಮತ್ತು ಅಪ್ಪು ಇಬ್ರಿಗೂ ಅಷ್ಟೇ. ನಮ್ಮಪ್ಪ ಈ ರೀತಿ ಅವ್ರನ್ನ ಕೂರಿಸ್ಕೊಂಡು ಓಡಿಸೋದು ಕಲಿಸೋದಕ್ಕೆ ಅಂತ ಸ್ವಲ್ಪ ಟ್ರೈ ಮಾಡ್ತಾರೆ ಅವ್ರಿಗೆ. ಈ ಒಂದು ರೇನ್ಬೋ ಛತ್ರಿನ ನಾನು 3 ಇಯರ್ಸ್ ಬ್ಯಾಕೇ ತೊಗೊಂಡು ಕಾರಲ್ಲಿ ಇಟ್ಕೊಂಡಿದ್ದೆ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಆ ಛತ್ರಿನಲ್ಲಿ ಅಂತ. 3 ಇಯರ್ಸ್ ಬ್ಯಾಕಿಂದನೂ ಕಾರಲ್ಲಿ ಇದ್ದು ಇದ್ದು ಅದು ಆಲ್ಮೋಸ್ಟ್ ಆಲೇ ಎಲ್ಲ ಒಂಥರ ಹಾಳಾಗ್ಬಿಟ್ಟಿತ್ತು. ಸೊ ಅನ್ಕೋತಾನೆ ಇದ್ದೆ ಎಲ್ಲಾದರೂ ಫೋಟೋ ತೆಗ್ಸೋಣ ಅಂತ, ಟೈಮೇ ಕೂಡ ಬಂದಿರಲಿಲ್ಲ. ಹೊಲ್ದ ಹತ್ರ ಹೋದ್ವಲ್ಲ ಡೈರೆಕ್ಟು. ಸೊ ಇನ್ನೂ ಟೈಮ್ ಇತ್ತು. ಅಪ್ಪ ಅಮ್ಮ ಇನ್ನೂ ದನ ಎಮ್ಮೆ ಎಲ್ಲ ಕಟ್ಟಿ ಊರಲ್ಲಿರೋ ಮನೆ ಹತ್ರ ಹೋಗ್ಬೇಕಲ್ಲ, ಎಲ್ಲ ಸೇಫ್ಟಿ ಮಾಡಿ ಹೋಗ್ತಾರೆ. ಸೊ ಅಷ್ಟ ತನಕ ಟೈಮ್ ಇತ್ತು. ಅಷ್ಟರಲ್ಲಿ ತಡಿ ಛತ್ರಿ ಐತಲ್ಲ, ಫೋಟೋ ತೆಗೆಸ್ಕೊಬಿಡೋಣ, ಕ್ಲೈಮೇಟು ಕೂಡ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಒಂದಷ್ಟು ಪಿಕ್ಸ್ನೆಲ್ಲ ತೆಗೆಸ್ಕೊಂಡ್ವಿ.
ಏ ಸಖತ್ ತೂಕ ಬ್ಯಾಗ್, ಹೋಗು.
ದುವಿ, ಅಪ್ಪು ಓಪನ್ ಮಾಡ, ಅಪ್ಪು ಓಪನ್ ಮಾಡ. ಅಪ್ಪು ಬಂದು ಒಳಗಡೆ ಸೇರ್ಕೊಂಡಿದ್ಯಾ? ಬಾಯಿಲಲ್ಲಿ ಎತ್ಕೊಂಬ ಇಲ್ಲಿ.
ದುವಿ ಹೊಲ್ದ ಹತ್ರದಿಂದ ಬರಬೇಕಾದ್ರೆ ನವಿಲ್ಗರಿ ಸಿಕ್ಬಿಟ್ಟಿತ್ತೇನೋ ಅಲ್ಲಿ ತೋಟದೊಳಗಡೆ. ಸೊ ನವಿಲ್ಗರಿನ ಇಟ್ಕೊಂಬಂದ್ಬಿಟ್ಟಿದ್ದ, ಅದನ್ನ ಇಟ್ಕೊಂಡು ಆಟಾಡ್ತಾ ಇದ್ದ. ನಾನು ಅದಕ್ಕೆ ವೀಡಿಯೋಗೆ ತೋರಿಸೋ ದುವಿ ಎಷ್ಟು ಚೆನ್ನಾಗೈತೆ ನವಿಲ್ಗರಿ ಅಂತಂದರೆ ಸರಿಯಾಗಿ ಇಟ್ಕೊಂಡು ತೋರಿಸ್ತಾನೆ. ಅಲ್ಲೆಲ್ಲ ಫುಲ್ಲು ಶೇಕ್ ಶೇಕ್ ಮಾಡ್ತಾಯಿದ್ದ, ಅದು ಕರೆಕ್ಟಾಗಿ ವೀಡಿಯೋಗೂ ಕೂಡ ಬರ್ತಾ ಇರಲಿಲ್ಲ. ಸೊ ಇಲ್ಲಿ ತೋಟದ ಹತ್ರ ಎಲ್ಲ ನವಿಲೆಲ್ಲ ನೋಡೋದಕ್ಕೂ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೊಲ್ದ ಹತ್ರ ಎಲ್ಲ ಹೋದಾಗೆಲ್ಲ ನೇಚರ್ನ ಸವಿಯೋದೇ ಒಂಥರ ಚೆಂದ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಮ್ಮಮ್ಮ ಏನಂತೂ ರಾತ್ರಿ ವಡೆ ಬೇಯಿಸ್ಕೊಬಿಡಿ ಅಂದರೆ ನಮ್ಮಮ್ಮನೇ ಕಜ್ಜಾಯ, ಚಕ್ಲಿ, ಕರ್ಜಿಕಾಯಿ ಎಲ್ಲ ಆಲ್ಮೋಸ್ಟ್ ಎಲ್ಲ ತಿಂಡಿಗಳನ್ನೂ ಬೇಯಿಸಿದ್ರು. ಇನ್ನು ಕಜ್ಜಾಯ ಒಂದು ಬೇಯಿಸ್ಬೇಕಿತ್ತು. ಆಮೇಲೆ ಗಣೇಶನ ಹಬ್ಬದ ದಿನ ಎಡೆ ಇಕ್ಕೋದಿಕ್ಕೆ, ಪೂಜೆ ಮಾಡೋದಕ್ಕೆ ಒಬ್ಬಟ್ಟನ್ನ ಮಾಡ್ಕೊತಾರೆ. ಸೊ ಹಾಗಾಗಿ ವಡೆ ಬೇಯಿಸ್ಕೊಡಿ ಅಂತ ಅಂತು. ಸೊ ನಾವಿಲ್ಲಿ ವಡೆ ಎಲ್ಲ ಬೇಯಿಸ್ತಾಯಿದ್ದು. ಅಂದರೆ ತುಂಬ ಜಾಸ್ತಿ ಏನು ವಡೆ, ಕಜ್ಜಾಯ, ಚಕ್ಲಿ ಎಲ್ಲ ಸ್ವೀಟ್ಸ್ ತಿಂಡಿಗಳನ್ನೇನು ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಸ್ವಲ್ಪನೇ, ಅಂದರೆ ಮಕ್ಕಳೆಲ್ಲ ಬರ್ತಾರಲ್ಲ ಅಂದ್ಬಿಟ್ಟು ಪೂಜೆ ಮಾಡೋದಕ್ಕೆ, ಎಡೆಗಿಕ್ಕೋದಕ್ಕೆ, ಆಮೇಲೆ ಸ್ವಲ್ಪ ಮಕ್ಳಿಗೆಲ್ಲ ತಿನ್ನೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿತ್ತಂತೆ ಕಜ್ಜಾಯ, ಚಕ್ಲಿ ಎಲ್ಲದನ್ನು ಕೂಡ. ನಮಗೂ ಅಷ್ಟೇ ಸ್ವಲ್ಪನೇ ವಡೆ ಮಾಡಿ ಸಾಕು, ಜಾಸ್ತಿ ಏನು ಬೇಡ, ನಾವೇನೇ ಇನ್ನು ಯಾರೂ ಬರಲ್ಲ, ಸಿಹಿ ಊಟಕ್ಕಷ್ಟೇ ಯಾರೂ ಬರಲ್ಲ. ನಾನ್ ವೆಜ್ ಊಟ ಆದರೆ ತುಂಬ ಜನ ಬರ್ತಾರೆ, ಹೊಸ್ತಣಕಿನ ದಿನ ಬರ್ತಾರೆ, ಬಟ್ಟು ವೆಜ್ ಊಟಕ್ಕೆ ಯಾರೂ ಬರೋದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಕ್ಕಳೆಲ್ಲ ಬರ್ತಾರೆ ತಿನ್ನೋದಕ್ಕೆ ಅಂದ್ಬಿಟ್ಟು ಒಂದಷ್ಟು ಕಾಳೆಲ್ಲ ರೆಡಿ ಮಾಡಿ ಇಟ್ಟಿತ್ತು. ಸೊ ನಾವು ಅದನ್ನು ಇಲ್ಲಿ ಹೊತ್ಕೊಂಡು ಕೂತಿದ್ವಿ. ವಡೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ.
ದುವಿ
ಇದು
ನೋಡಂತ
ತಿನ್ನು ತಿನ್ನು.
ನಾನು ಅದಕ್ಕೆ ಇದಾದ್ರೆ ಮಾಡೋಣ ಅನ್ಕೊಂಡು ಯಾವ ಆಗಲ್ಲ.
ಅದೇನು ಇನ್ನೂ ಬಿಲ್ ಬಿದ್ದಿಲ್ವ ಅದು? ಅದಾಗಿರಿ ಇವತ್ತು ನಿಜವಾಗ್ಲೂ
ಇಲ್ಲ, ಗೌರಿ ಹೊತ್ತಿ ಬೀಳ್ಬೇಕಾಯ್ತು.
ಈಗ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟ ಕಳ್ಳ.
ಅದೇನಾರು ಆಗಿದ್ರೆ ಈಗ ಹೆಂಗು ಶನಿವಾರನೇ ಹೋಗೋದು, ಅಷ್ಟ್ರೊಳಗೆ ಅರ್ಧ ಕೆಲಸ ಮುಗ್ದೋಗಿರೋದು.
ವರಮಹಾಲಕ್ಷ್ಮಿ ಹಬ್ಬದಕ್ಕೆ ಬೀಳ್ತದೆ ಅಂತಿದ್ರೆ ಬೀಳ.
ಹಾಕು, ಉದ್ದಾಗೆ ಹಾಕು, ಅಗ್ಲಾಗಿ.
ಆಗ್ಲಾಗೆ ಅಂತ ಹಾಕು.
ಹಾಕಂడి.
ಎಲ್ಲದ ಕಾರ್ತಿ
ನಾವ್ ಆಗ್ಲೇ ಹೋದ್ರಲ್ಲ ಊರೊಳಗೆ ಎಲ್ಲ ಹೊಂಟೋದ್ರೇನಾ?
ದುವಿ ಬಳೆ ತುರ್ಕತಿಯಾ?
ಹಾ.
ಹಾ.
ಈ ಒಂದು ಲಾಗ್ ಬಂದು ಗಣೇಶನ ಹಬ್ಬದ ದಿನದ್ದು ನೆಕ್ಸ್ಟ್ ಡೇ. ಗೌರಿ ಹಬ್ಬದ ದಿನ ನಾವು ಊರಿಗೆ ಹೋಗಿದ್ದೆ. ಇದು ಗಣೇಶನ ಹಬ್ಬದ ದಿನದ್ದು. ನಮ್ಮ ಕಡೆ ಎಲ್ಲ ಗೌರಿ ಹಬ್ಬದಲ್ಲಿ ಹೆಣ್ಮಕ್ಳಿಗೆಲ್ಲ ಬಳೆ ತೊಡಿಸ್ತಾರೆ. ಸೊ ಹಾಗಾಗಿ ಗೌರಿ ಹಬ್ಬದ ದಿನ ನಾವು ಹೋಗಿದ್ದೆ ಲೇಟಲ್ಲ, ಸಂಜೆ ಆಗೋಗಿತ್ತು. ಸೊ ಬೆಳಗ್ಗೆ ಬಳೆ ಮಾರೋದಕ್ಕೆ ಅಂದ್ಬಿಟ್ಟು ಆಂಟಿ ಬಂದಿದ್ದರು. ಸೊ ಅವ್ರನ್ನ ಕರೆದಿದ್ವಿ ಬಳೆ ತೊಡ್ಕೋಬೇಕು ಅಂತ. ಸೊ ನಾವಿಲ್ಲೆಲ್ಲರೂ ಕೂಡ ಬಳೆನ ತೊಡಸ್ಕೊತಾ ಇದ್ದೀವಿ. ಇದೊಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಕಡೆ ಯಾರೇ ಹೆಣ್ಮಕ್ಳು ಬಂದರೂ ಅವ್ರಿಗೆಲ್ಲ ಬಳೆ ಎಲ್ಲ ತೊಡಿಸ್ತಾರೆ. ಅವರು ಇವರು ಅಂತಲ್ಲ, ಯಾರಾದ್ರೂ ಅಷ್ಟೇ ಮನೇಲಿ ಹೆಣ್ಮಕ್ಳುಗಳಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಬಳೆ ತೊಡಿಸ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಅಷ್ಟೇ ಇದೇ ರೀತಿ ಮಾಡ್ಕೊಂಡು ಹೋಗ್ತಾರೆ ನಮ್ಮ ಕಡೆ.
ದುಬಿಕನಲ್ಲಿ.
ನಾವೇನು ಕೆಲಸನೇ ಮಾಡ್ತಿಲ್ಲ.
ಇನ್ನೇನ್ ಕೆಲ್ಸ?
ಅದೇ ಇನ್ನೇನು ಹೊರ್ಗಡೆ ಏನು ಕೆಲಸ ಇಲ್ಲ, ಮನೆ ಕೆಲಸ, ದನ ಕಟ್ಟೋದು, ಹಾಲು ಕರೆಯೋದು.
ಮನೆ ಕೆಲ್ಸ, ಮನೆ ಕೆಲ್ಸ. ಅಷ್ಟೇ.
ತೋರ್ಸ್ಕೊಂಡು ಅಲ್ಲೇ ಸುಮಾರು ವರ್ಷ ಆಗಿತ್ತೇನ
ಹ್ಮ್.
ತಗೊಳ್ಳೋದು.
ಹ್ಞೂ, ಬಿಡಿ ಸಾಕು.
ಅಮ್ಮ, ನೀನ್ ತೋರ್ಸ.
ಆ್ಯಕ್ಚುಲಿ ನಾವು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಒಬ್ಬಿಟ್ಟು ತಟ್ಟೋಣ ಅಂತ ಅಂದರೆ ಫುಲ್ಲು ಆಯಿಲೆಲ್ಲ ಆಗಿಬಿಡುತ್ತೆ, ಸ್ಯಾರಿ ಎಲ್ಲ ಹಾಳಾಗ್ಬಿಡುತ್ತೆ. ಸ್ಯಾರಿ ಹಾಕೋಬೇಕಿತ್ತು ಸಂಜೆ ಹಬ್ಬಕ್ಕೆ ಅಂದ್ಬಿಟ್ಟು. ಸೊ ಹಾಗಾಗಿ ಒಬ್ಬಟ್ಟು ಕೆಲಸ ಎಲ್ಲ ಬೇಗ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಒಬ್ಬಟ್ಟು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಹೇಗಿದ್ದರೂ ಗೌರಿ ಹಬ್ಬದ ದಿನ ಎಲ್ಲರೂ ಸ್ನಾನ ಮಾಡೇ ಬಂದಿದ್ವಿ ಅಲ್ಲಿಂದ. ಇವತ್ತು ಮತ್ತೆ ಸ್ನಾನ ಮಾಡ್ಕೊಂಡು ಸಂಜೆ ರೆಡಿ ಆಗ್ಬೋದಲ್ಲ. ಸೊ ಹಾಗಾಗಿ ಈ ಹಬ್ಬದಲ್ಲಿ, ಸ್ವೀಟ್ ಹಬ್ಬದಲ್ಲಿ ಏನು ನಾನ್ ವೆಜ್ ಈ ರೀತಿ ಏನು ತಿನ್ನೋದಕ್ಕೆ ಹೋಗಲ್ಲ ಅಲ್ಲ ಹಬ್ಬ ಮಾಡೋ ದಿನ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟಲ್ಲಿ ಸಂಜೆ ಪೂಜೆ ಇರೋದ್ರಿಂದ ಎಡೆ ಇಕ್ಕೋದು, ದೇವಸ್ಥಾನಕ್ಕೆ ಹೋಗೋದೆಲ್ಲ, ಸೊ ಲೇಟಾಗಿ ರೆಡಿ ಆಗೋಣ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಬಿಟ್ವಿ ಕೆಲಸ ಎಲ್ಲ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಫುಲ್ಲು ರೆಡಿ ಆಗಿಬಿಡ್ತೀವಿ, ಸ್ಯಾರಿ ಎಲ್ಲ ಹಾಕ್ಕೊಂಡು. ಸಂಜೆ ನಮ್ಮದು ಪೂಜೆ ಇರುತ್ತೆ, ಎಡೆ ಇಕ್ಕೋದೆಲ್ಲ. ಸೊ ಹಾಗಾಗಿ ನಾನು ಹಬ್ಬಕ್ಕೆ ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡಿದ್ದೆ. ಸೊ ಅದಾದಮೇಲೆ ಇಲ್ಲಿ ದುವಿ ಮತ್ತು ವಿಜಯ್ ಅವರು ನೀವು ನೋಡ್ಬೋದು, ಹಾಗೆ ವೀಡಿಯೋಸ್ನ ಮಾಡ್ಕೊಂಡಿದ್ದಾರೆ. ಅದು ಯಾವಾಗ ಮಾಡ್ಕೊಂಡ್ರು ಈ ಒಂದು ಕ್ಲಿಪ್ನ ಅಂತ ಗೊತ್ತಿಲ್ಲ ನನಗೆ. ಸೊ ಅದು ಇತ್ತು ನನ್ನ ಫೋನಲ್ಲಿ ಅಂದ್ಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಸಂಜೆ ನೀವು ನೋಡ್ಬೋದು ಇಲ್ಲಿ ಹಿರಿಯರಿಗೆ ಅಂದರೆ ನಮ್ಮ ಅಜ್ಜಿ ತಾತಾಗೆಲ್ಲ ಇಲ್ಲಿ ಎಡೆ ಇಕ್ಕಿರೋದು, ಅವ್ರ ಬಟ್ಟೆ ಎಲ್ಲ ಇಟ್ಟು. ಸೊ ನಾವೇನೆಲ್ಲ ತಿಂಡಿಗಳನ್ನ ಮಾಡಿರ್ತೀವಿ, ಅನ್ನ, ಸಾಂಬಾರು, ಕಜ್ಜಾಯ, ಚಕ್ಲಿ, ವಡೆ, ಪಲ್ಯ, ಹಣ್ಣುಗಳು ಎಲ್ಲದೂ ಕೂಡ, ಸ್ವೀಟ್ಸು ಎಲ್ಲದನ್ನು ಇಟ್ಟು ಈ ರೀತಿ ಪೂಜೆ ಮಾಡೋದು. ಸೊ ಮನೆಯಲ್ಲಿ ಎಲ್ಲ ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲೂ ಕೂಡ ಹೋಗಿ ನಾವು ಪೂಜೆನ ಮಾಡಿಸ್ಕೊಂಬರ್ಬೇಕಾಗತ್ತೆ. ಸೊ ಎಲ್ಲರೂ ಕೂಡ ಹೋದ್ವಿ ದೇವಸ್ಥಾನಕ್ಕೆ. ಹೋಗಿ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ನಮ್ಮೂರಿನಲ್ಲಿ ಏನಪ್ಪ ಅಂತಂದರೆ ಎಲ್ಲರೂ ಸೇರಿ ಊರಲ್ಲಿ ಒಂದು ಗಣಪತಿನ ಇಡ್ತಾರೆ ಅಷ್ಟೇ. ಚಿಕ್ಕ ಗಣಪತಿನ ತಂದಿದ್ದಾರೆ. ಸೊ ಅಲ್ಲೇ ದೇವಸ್ಥಾನದ ಒಳಗಡೆನೆ ಸ್ವಲ್ಪ ಅರೇಂಜ್ ಮಾಡಿ ಇಟ್ಟಿದ್ದಾರೆ, ತೋರಿಸ್ತೀನಿ ನಾನು ನಿಮಗೆ. ಸೊ ದುವಿಕ್ನ ಗಣಪತಿ ಹತ್ರ ನಿಂತ್ಕೊಳ್ಳೋ ಒಂದಷ್ಟು ಫೋಟೋಸ್ ತೊಗೋತೀನಿ ಅಂದ್ಬಿಟ್ಟು ಇಲ್ಲಿ ನನ್ನ ಕಸಿನ ನಿಲ್ಲಿಸ್ತಾ ಇದ್ದಾಳೆ ಫೋಟೋ ತೊಗೊಳೋದಕ್ಕೆ ದುವಿಕ್ದು ಅಂದ್ಬಿಟ್ಟು. ಸೊ ಅಲ್ಲಿಂದ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಹತ್ರನೇ ಇರೋದು ದೇವಸ್ಥಾನ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲರೂ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಆಚೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಇದೊಂಥರ ಚಂದ ಅಲ್ಲ, ಹಬ್ಬಗಳಿದ್ದಾಗ ಎಲ್ಲರೂ ಸೇರೋದು, ಎಲ್ಲರ ಜೊತೆ ಟೈಮ್ನ ಕಳೆಯೋದು, ಇದೊಂಥರ ಚೆನ್ನಾಗಿರುತ್ತೆ. ಅಪರೂಪಕ್ಕೆ ಸಿಗ್ತೀವಿ ಎಲ್ಲರೂ ಕೂಡ ಹಿಂಗೇನಾದರೂ ಹಬ್ಬಗಳಿದ್ರೆ ಅಷ್ಟೇ. ಇನ್ನು ಬೇರೆ ಟೈಮಲ್ಲೆಲ್ಲ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಇಲ್ಲಿಗೆ ಗಣೇಶನ ಹಬ್ಬದ ದಿನದ್ದು ಲಾಗು ಮುಗೀತು. ಈ ಒಂದು ದಿನ ಬಂದು ಅಂದರೆ ಥರ್ಸ್ಡೇದು ಹಬ್ಬ ಆಗಿ ನೆಕ್ಸ್ಟು 12 ಗಂಟೆನಲ್ಲಿ. ಸೊ ನನ್ನ ತಮ್ಮನ ವೈಫ್ ಬರ್ತಡೇ ಇತ್ತು. ಸೊ 12 ಓ ಕ್ಲಾಕಿಗೆ ಅವನು ರಾತ್ರಿ ಹೋಗಿ ಕೇಕೆಲ್ಲ ತೊಗೊಂಬಂದು ಸರ್ಪ್ರೈಸಾಗಿ ಕೇಕೆಲ್ಲ ಕಟ್ ಮಾಡಿಸಿದ. ಸೊ ಇದು ಥರ್ಸ್ಡೇ ದಿನದ ಲಾಗು ಸ್ಟಾರ್ಟ್ ಆಗುತ್ತೆ. ಸೊ ಥರ್ಸ್ಡೇ ನಾವು ಬರ್ತಡೇ ದಿನ ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ಬರೋವಂಥ ಬ್ಲಾಗ್ಸನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಈ ಒಂದು ಗೌರಿ ಗಣೇಶ ಹಬ್ಬದ ದಿನದ ಬ್ಲಾಗ್ ಇದಾಗಿತ್ತು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much. Love you all. Bye.